ಇವನು ಹಂಗೆ ಅಂತ ನೀನು ಹಂಗೆ ಅಂತೀಯಲ್ಲೋ. ಕ್ಲೀನಾಗಿ ಹೇಳು, ಕ್ಲೀನಾಗಿ ಹೇಳ್ಕೊಡ್ತೀನಿ ನೋಡು. ಅರ್ಜುನ ತೆಗೋ ಬಾಣ, ಇಡೀ ಬಿಲ್ಲ, ಹೊಡಿ ಅಕ್ಕಿನ. ಕ್ಲೀನಾಗಿ ಹೇಳಪ್ಪ.
ಹೌದಾ, ತಗೊಬಂದು ಇನ್ನೂ ಅಲ್ಲಿ ಹೇಳಿಲ್ಲ.
ಯಾವೂರಪ್ಪ? ಇದೇ ಊರ. ಯಾಕೆ ಹೆಸರು ಉಳ್ಸ್ರು? ಬಾರ, ಕುತ್ಕೋ ಬಾರ. ಹ್ಞೂ, ನಿನ್ನನ್ನೇ ಫಸ್ಟ್, ನಿನ್ನನ್ನೇ ಕರೆಯೋದು. ಮತ್ತೆ ಯಾರಪ್ಪ? ಬರ್ರಪ್ಪ. ಓ ಓ ಓ ಓ ಓ. ಏನು?
ಯಾರಪ್ಪ ಇಲ್ಲಿ ಪಾತ್ರ ಹೇಳ್ಕೊಡ್ತಿರೋದು?
ನಾನೇ, ನಾನೇ.
ಓ ಗುರುಗಳೇ, ನೀವೇ ಗುರುಗಳೇ? ನಮಸ್ತೆ ಗುರುಗಳೇ. ಎಷ್ಟ್ ದಿನ ಆಯ್ತು ಗುರುಗಳೇ ನಿಮ್ಮನ್ನ ನೋಡಿ. ತುಂಬಾ ದಿನದಿಂದ ನನಗೊಂದು ಪಾತ್ರ ಹೇಳ್ಕೊಡಿ ಅಂತ ನಿಮ್ಮನ್ನ ಕೇಳ್ಕೊಂತಿದ್ನ ಗುರುಗಳೇ, ಹೇಳ್ಕೊಡಿ ಗುರುಗಳೇ.
ಇಲ್ಲೇ ಇದೀನಲ್ಲ ಬಾ, ಇಲ್ಲೇ ಇದೀನಲ್ಲ ಬಾ, ಹೇಳ್ಕೊಡ್ತೀನಿ ಬಾ. ಹಾಂ, ನಿಂಗೆ ಹೇಳ್ಕೊಡ್ತೀನಿ ತಾಳು.
ಹಾ, ಹೇಳ್ಕೊಡಿ ಗುರುಗಳೇ.
ಸ್ಟಡಿ ಆಗ ನಿಕ್ಕ, ಸ್ಟಡಿ ಕಂಬ ಸ್ಟಡಿ. ಹಾ, ಯಾಕೆ ನಿಕ್ಕ? ಗುರುಗಳ ಹತ್ರ ಬಂದು ಯಾವನಾರು ಹಿಂಗೆ ಆಡ್ತಾನ ಕೈ? ಹಾ, ಹಂಗೆ ಶಿಸ್ತು. ಹೇಳ್ಕೊಡ್ತೀನಿ ನೋಡು ನಿಂಗೂ ಅದೇ. ಅರ್ಜುನ ತೆಗೋ ಬಾಣ, ಇಡೀ ಬಿಲ್ಲ, ಹೊಡಿ ಅಕ್ಕಿನ. ಹೇಳು.
ಅರ್ಜುನ ತಗೋ ಬಾಟ್ಲ, ಎತ್ತು ಬುಲ್ಡೆನ, ಹೊಡಿ ನೈಂಟಿನ.
ಓ, ನನಗೆ ಕುಡಿಯೋದು ಬೇಡ, ಪಾತ್ರ ಪಾತ್ರ ಮೇ ನನಗೆ. ಇನ್ನೊಂದ್ಸತಿ ಹೇಳ್ಕೊಡ್ತೀನಿ ನೋಡು ಕ್ಲೀನಾಗಿ. ಅರ್ಜುನ ತಗೋ ಬಾಣ, ಇಡೀ ಬಿಲ್ಲ, ಹೊಡಿ ಅಕ್ಕಿನ.
ಅರ್ಜುನ ತಗೋ ಬಾಟ್ಲ, ಎತ್ತು ಬಿಲ್ಡೆನ, ಹೊಡಿ ನೈಂಟಿನ. ಚೆನ್ನಾಗಿ ಮಾಡಿದ್ನ ಗುರುಗಳೇ?
ಸಖತ್ ಮಾಡ್ರಿ. ಬಾ ಬಾ, ನೀನ ಬಾ. ನಿಂಗೆ ನಿಂಗೆ ಫಸ್ಟ್, ನಿಂಗೆ ಫಸ್ಟ್. ಹಾಂ, ನಿಂಗೆ. ಕುತ್ಕೊಳ್ಳಪ್ಪ. ಮೂರು ಜನ, ಇನ್ನೊಬ್ಬ ಯಾರೋ ಪುಣ್ಯಾತ್ಮ.
ಗುರುಗಳೇ, ನಾಟಕ ಹೇಳ್ಕೊಡಿ ಗುರುಗಳೇ.
ನಿಂಗೂ ನಡ್ಕಂಡ ನೀನು ಚೆನ್ನಾಗಿ ಮಾತಾಡ್ತೀಯ, ಹೇಳ್ಕೊಡ್ತೀನಿ ತಾ. ಕ್ಲೀನಾಗಿ ಕೇಳಿಸ್ಕೊ. ಅರ್ಜುನ ತಗೋ ಬಾಣ, ಇಡೀ ಬಿಲ್ಲ, ಹೊಡಿ ಅಕ್ಕಿನ. ಹೇಳಪ್ಪ.
Arjuna, come here, take ಬಾಣ, ಹಿಡಿ ಬಿಲ್ಲ, ಕಿಲ್ ಹಕ್ಕಿನ.
ಅಪ್ಪ, ಇಂಗ್ಲೀಷ್ ಕೊಡ್ತಾನೆ, ಕನ್ನಡ ಮಾತಾಡೋ, ಇಂಗ್ಲೀಷ್ ಮಾತಾಡಬೇಡ, ನನಗೆ ಅರ್ಥ ಆಗಲ್ಲ ನನ್ನ ತಲೆ. ಕ್ಲೀನಾಗಿ ಕೇಳಿಸ್ಕ. ಅರ್ಜುನ ತಗೋ ಬಾಣ, ಇಡೀ ಬಿಲ್ಲ, ಹೊಡಿ ಅಕ್ಕಿನ.
Arjuna, come here, take ಬಾಣ, ಹಿಡಿ ಬಿಲ್ಲ, ಕಿಲ್ ಹಕ್ಕಿನ. ಹೆಂಗಿತ್ತು ಗುರುಗಳೇ?
Super super. ಯಾರೋ ನೀವೆಲ್ಲ ಒಂದು ಎರಡು ಮೂರು ನಾಲ್ಕು ಜನ ನಿಂಗೆ ಅಂತೀರಲ್ಲ. ನೀನು ಇಂಗ್ಲೀಷ್ ಕೊಡ್ತಾನು, ಇವನ್ ತದ್ಲು ಕೊಡ್ತಾನ, ಅವನು ಅಷ್ಟೇ, ಇವ್ನು ಕುಡ್ಕೊ ಕೊಡ್ತಾನಲ್ರೋ. ಯಪ್ಪ ನನ್ನ ತಲೆ, ಏನ್ರ ನಿಮಗೆ ಅಟ್ಟಿ ಬಂದು ಹಿಂಗೆ ಕಳ್ಸಾನಂದ್ರೆ ನೀವೇನ್ರ ಹಿಂಗೆ ಹೇಳ್ತೀರಾ? ಯಪ್ಪ, ನಾ ಫಸ್ಟ್ ಇದ್ದೋಗ್ತೀನಿ, ನಾನು ಇಲ್ಲಿರಲ್ಲ, ಬಾಯ್. ಏ ಹೋಗ್ರಲ್ಲೇ, ಹೋಗ್ರ ಏ.